ಅಲ್ಲ, ಅವ್ರಿಗೆ ಕನಸು ಕಾಣ್ಲತ್ತಾರ, ಜಾನಪದ ಬೇಕಾಗ್ಯದಿಲ್ಲ. ಹಾ, ಈಗ ಸೋತ್ರ ಹಾಡಕತ್ತಿದೇವು. ಮೊದಲಿನ ಸಂದಿಗೆ ಬಂದು ಅದನ್ನ ಎಬಸಿದ್ರೆ ಚಂದ ಕಾಣಿಸಂಗಿಲ್ಲ. ಶಿವಸ್ಥಾನ ಸೇವಾದ ಮೊದಲು ಒಂದು ಸಂದ ಸೋತ್ರ ಮಾಡ್ತೇವ್, ಎರಡನೇ ಸಂದಿಗೆ ನಿಮ್ ಕೂಡ ಬರ್ತೇವ್. ಅಟ್ಟತನ ಒಂದ್ ಜರ ಶಾಂತತೆ ಕಾಪಾಡ್ರಿ.
ಹೌದ್.
ಹೆಣ್ಮ ಮಾತೊಂದು ಹೇಳುತ್ತೇವ್ರಿ
ನಿಮಗ
ಸಿಟ್ಟಾಗ ಬ್ಯಾಡ್ರಿ ದೈವ ಒಟ್ಟ ನನ್ನ ಮ್ಯಾಲ.
ನಿಷ್ಠುರ ಮಾತೊಂದು ಹೇಳ್ತೇವ್ರಿ ನಿಮಗ.
ಏ ಕರ್ಮದ ಜನ ಹುಟ್ಟಿ ಕಲಿಯುಗದಾಗ
ಓಂ ನಾಮ ಶಿವ ಶಬ್ದ ಇಲ್ಲ ಬಾಯಾಗ.
ಕರ್ಮದ ಜನ ಹುಟ್ಟಿ ಕಲಿಯುಗದಾಗ
ಓಂ ನಾಮ ಶಿವ ಶಬ್ದ ಇಲ್ಲ ಬಾಯಾಗ. ನಿಷ್ಠುರ ಮಾತಂದ ಹೇಳ್ತೇವ್ರಿ ನಿಮಗ. ನಿಷ್ಠುರ ಮಾತಂದ ಹೇಳ್ತೇವ್ರಿ ನಿಮಗ.
ಕರ್ಮದ ಜನ ಕಲಿಯುಗದಾಗ ಓಂ ನಾಮ ಸೇವಾ ಶಬ್ದ ಎಲ್ವ
ಬಾಯಾಗ.
ಕರ್ಮದ ಜನ
ಓಂ ನಾಮ ಶಿವ ಶಬ್ದ.
ಬಾಯಾಗ. ನಿಷ್ಠುರ ಮಾತನ್ನ ಹೇಳ್ತಾರೆ ಮಗ. ನಿಷ್ಠುರ ಮಾತನ್ನ ಹೇಳ್ತಾರೆ ಮಗ. ಪರಮಾತ್ಮನ ಹುಟ್ಟಿ ಕಲಿಯುಗದಾಗ ಓ ನಾಮ ಸೇವಾ ಸತ್ತ ಎಲ್ಲ ಬಾಯಾಗ. ಪರಮಾತ್ಮನ ಹುಟ್ಟಿ ಕಲಿಯುಗದಾಗ ಓ ನಾಮ ಸೇವಾ ಸತ್ತ ಎಲ್ಲ ಬಾಯಾಗ.
ಈಗ ಹಿರಿಯರ ಬಂದಾರ ಕೊಡುದಿಲ್ಲ ಜಾಗ. ಭಯ ಭಕ್ತಿ ಎಂಬುದಿಲ್ಲ ಈಗ ಹಿರಿಯರ ಬಂದಾರ ಕೊಡುದಿಲ್ಲ
ಜಾಗ.
ಪೌರತ್ತ ಹುಡುಗಿದರು ಎಲ್ಲ ಮೈಯಾಗ.
ಬಳಜೋಟ ಬಿಡುತ್ತಾರ ಇವರು ಮೈಯಾಗ.
ಪೌರತ್ತ ಹುಡುಗಿದರು ಎಲ್ಲ ಮೈಯಾಗ.
ಬಳಜೋಟ ಬಿಡುತ್ತಾರ ಇವರು ತಲೆಯಾಗ.
ಹಿರಿಯರ
ಬಂಗಾರ ಕೊಡೋದಿಲ್ಲ ಜಾಗ.
ಪೌರತ್ತ ಹುಡುಗಿದರು ಎಲ್ಲ ಮೈಯಾಗ.
ಬಳಜೋಟ ಬಿಡುತ್ತಾರ ಇವರು ತಲೆಯಾಗ.
ಪೌರತ್ತ ಹುಡುಗಿದರು ಎಲ್ಲ ಮೈಯಾಗ.
ಬಳಜೋಟ ಬಿಡುತ್ತಾರ ಇವರು ತಲೆಯಾಗ.
ತಾಯಿ ತಂದೆಗೆ ಇವತ್ತು ಹಾಕ್ಯಾರ ಹೊರಗ, ಹೆಡಿಯಾಗಿ ಕುಂತಾರ ಹೆಂಡರ ಕೈಯಾಗ. ತಾಯಿ ತಂದೆಗೆ ಇವತ್ತು ಹಾಕ್ಯಾರ ಹೊರಗ, ಹೆಡಿಯಾಗಿ ಕುಂತಾರ ಹೆಂಡರ ಕೈಯಾಗ. ದಾದಾಗಿ ತಿರುಗ್ಯಾವ ಬರದ ಅಂಗಡ್ಯಾಗ,
ಚಟಕಾಗಿ ತಿರುಗ್ಯಾವ ಸಂಜೆ ಸಂಧ್ಯಾಗ,
ದಾದಾಗಿ ತಿರುಗ್ಯಾವ ಬರದ ಅಂಗಡ್ಯಾಗ,
ಚಟಕಾಗಿ ತಿರುಗ್ಯಾವ ಸಂಜೆ ಸಂಧ್ಯಾಗ.
ತಾಯಿ ತಂದೆಗೆ ಇವತ್ತು ಹಾಕ್ಯಾರ ಹೊರಗ, ಎಡಿಯಾಗಿ ಕುಂತಾರ ಹೆಂಡರ ಕೈಯಾಗ. ಆಗಿ ತಿರುಗ್ಯಾವ ಬರದ ಅಂಗಡ್ಯಾಗ, ಚಟಕಾಗಿ ತಿರುಗ್ಯಾವ
ಸಂಜೆ ಸಂಧ್ಯಾಗ,
ಆಗಿ ತಿರುಗ್ಯಾವ
ಬರದಂಗ್ಯಾಗ, ಚಟಕಾಗಿ ತಿರುಗ್ಯಾವ ಸಂಜೆ ಸಂಧ್ಯಾಗ.
ಹೆಣ್ಣಿಗೆ ಐತಿ ಭಾರತದಾಗ ಹೆಚ್ಚಿನ ಪದವಿ
ಕೊಟ್ಟಳ ಹಡದಾಗ.
ಹೆಣ್ಣಿಗೆ ಐತಿ ಭಾರತದಾಗ ಹೆಚ್ಚಿನ ಪದವಿ ಕೊಟ್ಟರ ಹಡದವಾಗ.
ಸಿಂಧೂರ ತಿಲಕಿತ್ತ ಹಣಿ ಮ್ಯಾಗ,
ಮುತ್ತೈದೆ ಸಾಮಾನ ಹಾಕಿ ಬೈದಾಗ,
ಸಿಂಧೂರ ತಿಲಕಿತ್ತ ಹಣಿ ಮ್ಯಾಗ,
ಮುತ್ತೈದೆ ಸಾಮಾನ ಹಾಕಿ ಬೈದಾಗ.
ಹೆಚ್ಚಿನ ಪದವಿ ಸಿಂಧೂರ ತಿಲಕಿತ್ತ ಹಣಿ ಮ್ಯಾಗ, ಸಿಂಧೂರ ತಿಲಕಿತ್ತ ಹಣಿ ಮ್ಯಾಗ. ನಾಡಗೌಡ
ಏನಾಯ್ತ್ರಿವ?
ಆಗಿನ ಹೆಣ್ಮಕ್ಳು ಹೆಂಗಿದ್ರಪ್ಪ ಅಂತಂದ್ರ
ಹೌದ್, ಹೆಂಗಿದ್ರಿವ ಆಗಿನವರು?
ತಲೆ ತುಂಬ ಸೆರಗು ಹೊಚ್ಕೊಂಡು,
ಹೌದ್
ಹಣಿ ತುಂಬ ಕುಂಕುಮ ಹಚ್ಚಿ,
ಹೌದ್,
ಅವಾಗ ಹೆಣ್ಣು ಮಕ್ಕಳು ಹೊರಗೆ ಬಂದ್ರಂದ್ರ ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ಕಂಡಂಗ ಆತಿತ್ತ, ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ಕಂಡಂಗ ಆತಿತ್ತ.
ಏನು? ಹೌದ್ ಹೌದು,
ಅವಾಗಿನ ಹೆಣ್ಮಕ್ಳು ಹೊರಗೆ ಬಂದ್ರೆ ಹೆಂಗ್ ಕಾಣ್ತಿದ್ರು?
ಹೇಮರೆಡ್ಡಿ ಮಲ್ಲಮ್ಮ ಕಾಣದಂಗ ಕಾಣ್ತಿರು. ಈಗಿನವ್ರು ಬಂದ್ರ
ಈಗಿನವ್ರು ಬಂದ್ರೆ ಹೆಂಗ್ ಕಾಣ್ತಾರ?
ಏ ಗಪ್ಪ ರೀ ಒಪ್ಪ, ಏ ಹುಡುಗರ.
ಅಲ್ಲ, ಅವ್ರಿಗೆ ಕನಸು ಕಾಣ್ಲತ್ತಾರ, ಜಾನಪದ ಬೇಕಾಗ್ಯದಿಲ್ಲ. ಹಾ, ಈಗ ಸೋತ್ರ ಹಾಡಕತ್ತಿದೇವು. ಮೊದಲಿನ ಸಂದಿಗೆ ಬಂದು ಅದನ್ನ ಎಬಸಿದ್ರೆ ಚಂದ ಕಾಣ್ಸಂಗಿಲ್ಲ. ಶಿವಸ್ಥಾನ ಸೇವಾದ ಮೊದಲು ಒಂದು ಸಂದ ಸೋತ್ರ ಮಾಡ್ತೇವ್, ಎರಡನೇ ಸಂದಿಗೆ ನಿಮ್ ಕೂಡ ಬರ್ತೇವ್.
ಹಾ
ಅಟ್ಟತನ ಒಂದ್ ಜರ ಶಾಂತತೆ ಕಾಪಾಡ್ರಿ.
ಹೌದ್,
ಹೆಣ್ಮಕ್ಳು ಆಗಿನ ಕಾಲ್ನಾಗ, ಈಗಿನ ಕಾಲ್ನಾಗ ಅಲ್ಲ, ಆಗ ನಮ್ಮ ಮಾಯಿಗಳ ಕಾಲ್ನಾಗ, ನಮ್ಮ ಮೋಗಳ ಕಾಲ್ನಾಗ ತಲೆ ತುಂಬ ಸೆರಗ್ ಹೊತ್ಕೊಂಡ, ಹಣಿ ತುಂಬ ಕುಕ್ಮ ಹಚ್ಕೊಂಡು, ಕೈ ತುಂಬ ಬಳಿ ಉಟ್ಟು, ಕಾಲಿಗೆ ಕಾಲುಂಗ್ರ ಹಾಕೊಂಡು, ರೇಷ್ಮಿ ಸೀರೆ ಉಟ್ಟು ಹೊರಗೆ ಬಂದ್ರಂದ್ರ ಹೆಂಗ್ ಕಾಣ್ತಿದ್ರು?
ಹೌದು, ಹಾ ಹಾ ಹೆಂಗ? ಹೌದು, ಹಾ ಉಟ್ಕೊಂಡು ಹೆಂಗ್ ಕಾಣ್ತಿದ್ರವ?
ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ಕಂಡಂಗ ಕಾಣ್ತಿದ್ರು.
ಹಾ ಕಾಣ್ತಿದ್ರು. ಹೌದು, ಹೆಂಗವ?
ಕೇಳಿ ಹೆಂಗ? ಪತಿವರ್ತಿ ಹೆಣ್ಣು ಮಕ್ಕಳು ಬಂದಾರ ಹೊರಗ ಕಾಡ್ತಿದ್ರು ಹೇಮರೆಡ್ಡಿ ಮಲ್ಲಮ್ಮನಾಗ. ಪತಿವರ್ತಿ ಹೆಣ್ಣು ಮಕ್ಕಳು ಬಂದಾರ ಹೊರಗ
ಕಾಣ್ತಿದ್ರು ಹೇಮರೆಡ್ಡಿ ಮಲ್ಲಮ್ಮನಿಗೆ.
ಹುಚ್ಚದ್ರು ಹೆಚ್ಚಂದ್ರ ತಮಗಂಡಗ, ಹುಚ್ಚದ್ರು ಹೆಚ್ಚಂದ್ರ ತಮಗಂಡಗ. ಪತಿವರ್ತಿ ಹೆಣ್ಣು ಮಕ್ಕಳು ಬಂದಾರ ಹೊರಗ
ಕಾಣ್ತಿದ್ರು ಹೇಮರೆಡ್ಡಿ ಮಲ್ಲಮ್ಮನಿಗೆ.
ಪತಿವರ್ತಿ ಹೆಣ್ಣು ಮಕ್ಕಳು ಬಂದಾರ ಹೊರಗ ಕಾಡ್ತಿದ್ರು ಹೇಮರೆಡ್ಡಿ
ಮಲ್ಲಮ್ಮನಿಗೆ.
ಹುಚ್ಚದ್ರು ಹೆಚ್ಚಂದ್ರ ತಮಗಂಡಗ, ಹುಚ್ಚದ್ರು ಹೆಚ್ಚಂದ್ರ ತಮಗಂಡಗ. ನಾಡಗೌಡ, ಆಗಿನ ಮಕ್ಕಳು ಬಂದ್ರೆ ಹೆಂಗ್ ಕಾಣ್ತಿದ್ರು?
ಏನಾಯ್ತ್ರವ? ಹೇಮರೆಡ್ಡಿ ಮಲ್ಲಮ್ಮನಂಗ.
ಈಗಿನವ್ರು ಹೆಂಗ್ ಕಾಣ್ತಾರ?
ಈಗಿನವ್ರು ಬಾಳ ಚಂದ ಕಾಣ್ತಾರವ.
ಹೆಂಗ್ ಕಾಣ್ತಾರ
ಅವ್ರ ಹೆಚ್ಚಿಗೆ ಕಾಣಿಸ್ತಾರ ಇವ್ರು.
ನೋಡು.
ಸುಡ್ಗಾಡ್ದಾಗ ನೋಡ್ರಿ ನೀವ ನೀವು ದೆವ್ ಎದ್ದು ಕುಣಿತಿರ್ತಾವಲ್ಲ ಹಿಂಗ ಹಂಗ ಕಾಣ್ತಾರ.
ಏನಿತ್ತಪ್ಪ ಅಲ್ಲಿ ಹಂಗ ಕಾಣಕತ್ತಾರ. ಕೇಳ ಪೂಜಾರಿ ಇಲ್ಲಿ ಆಗಳ ಏನಂದಿ?
ಹೌದ್. ಏನಲ್ಲ ತಿದ್ದು ಬಯವ.
ನನ್ನ ಮಗಳಿಗೆ ಹೊತ್ಕೊಂಡ್ ಒಯ್ತೀನಂತ ಅಂದಿ.
ಅತ್ತೆ ಅತ್ತೆ ಮಗಳಂತ ಅತ್ತೆ ಮಗಳ ಹಿಂಗ್ಯಾಕ ಎಬ್ದಿ?
ಅತ್ತಿ ಮಗಳಿಗೆ ಒಯ್ಯಾಕ ನೀ ಬಂದಿದಿ.
ಹೌದ್.
ಬಲೆ ಬಲೆ ಅವ್ರಿಗಾಗಿಲ್ಲ ತಮ್ಮ, ನಿಮ್ಗೆ ಹೆಂಗ ನಾ ಹೆಣ್ಣು ಕೊಡ್ತಿರ್ಬೇಕು?
ಏ
ಅಲ್ಲ, ಸಿದ್ಧವತ್ತಿ ಹೊಡ್ತಾರೆ ಗೊತ್ತದ ಇಲ್ಲಿ ನಿಮಗ?
ಸಿದ್ಧವತ್ತೆ ಹೊಡತೇನ ಗೊತ್ತಿಲ್ವ?
ಏನ್ ನಾನು ಹೊಡ್ತಾ ಇಟ್ಟದ ನನ್ನ ಮಗಳದ ಎಟ್ಟಿದ್ದಿರ್ಬೇಕು ಗೊತ್ತದ?
ಹಾ
ಕೇಳಿಲಿ, ನಿಮ್ಮ ಮಕ್ಕಳು, ನನ್ನ ಮಗಳಲ್ಲ ನಿನ್ನ ಮಗಳು ಕಾಲೇಜ್ ಕಲೀಲಾಕ ಸಿಟಿಗೆ ಹೋಗಿದ್ರು.
ಹೇಳುವ. ಹೌದ್. ಹಾ ಹಾ
ನಿನ್ನ ಮಗಳು ಕೂಡ ನನ್ನ ಮಗ ಬಂದಿದ್ದ.
ಹಾ ಹೌದ್
ಇಬ್ರು ಒಂದೇ ಕಾಲೇಜ್ ಒಳಗ ಓದ್ತಿದ್ರು.
ಹೌದ್. ಹಾ ಹಾ
ಈ ಹಳ್ಳಿ ಒಳಗ ಸಾಲಿ ಕಲ್ಸೋದಾಗಂಗಿಲ್ಲ ಅಂತ ಹೇಳಿ ದೊಡ್ಡ ಸಿಟಿ ಒಳಗ ಒಯ್ದು ಬಿಟ್ಟಿದ್ರು.
ಹಾ ಹೌದು.
ಅವಾಗ ಹೆಣ್ಣು ಮಗಳು ಏನ್ ಮಾಡಿದ್ಳು?
ಏನು?
ಪ್ಯಾಂಟ ಅಂಗಿ ಉಟ್ಕೊಂಡು ಕಾಲೇಜ್ ಹೊಂಟಿದ್ರು.
ಹೌದ್. ಹಾ ಹಾ
ತಲೆ ತುಂಬಾ ಕೂಗ್ಲ ಬಿಟ್ಟಿದ್ರು.
ಹೌದು.
ಹುಡುಗ ಏನ್ ಮಾಡಿತ್ತು?
ಏನ್ ಮಾಡ್ತೀವ?
ಹುಡುಗ ಅವನು ಪ್ಯಾಂಟ ಅಂಗಿ ಉಟ್ಕೊಂಡು, ಈಗ ಹೆಣ್ಮಕ್ಳು ತಲೆ ಕೂಗಲು ಇರಂಗಿಲ್ಲ ಅಟ್ಟು, ಗಂಡ ಮಕ್ಳ ತಲೆ ಒಳಗ್ ಕೂಗಲು ಬಹಳ.
ಹಾ ಹೌದ್.
ಹಂಗ ಇಬ್ರು ಕೂಗಲ ಬಿಟ್ಕೊಂಡು ಕಾಲೇಜ್ ಹೋಗಿದ್ರು.
ಹಾ
ಗಂಡ ಯಾವದು ಹೆಣ್ಣ ಯಾವದು ಗೊತ್ತಾಗಲಿಲ್ಲ.
ಹೌದು.
ಆಗ ಕವಿಗಳು ವರ್ಣ ಮಾಡಿ ಹಾಡ ಬರ್ದಾರ ನಾಡಗೋಡ. ಕೇಳಿಲಿ, ಅವ್ರಿಗೆ ನೋಡ್ಬೇಡ, ಈ ಕಡೆ ನೋಡು.
ನೀವು ಹಾಡ ಹಾಡ್ರಿ, ಅವ್ರ ಮಾತು ಬೇಡತ್ತ.
ಕೇಳಿಲಿ, ಕವಿಗಳು ವರ್ಣ ಮಾಡಿ ಹಾಡ ಬರ್ದಾರ.
ಹೇಳ್ರಿವ. ಹೆಂಗ್ ಬರ್ದಾರ?
ಹೆಂಗ?
ಹೆಂಗ?
ಈಗಿನವರ ಪದ್ಧತಿ ಹೇಳಲಿ ಹೆಂಗ, ಪ್ರಾಯದ ಹುಡುಗರಿಗೆ ಮಾಡ್ಯಾರ ಪೆಂಗ. ಈಗಿನವರ ಪದ್ಧತಿ ಹೇಳಲಿ ಹೆಂಗ,
ಪ್ರಾಯದ ಹುಡುಗರಿ ಮಾಡ್ಯಾರ ತಂಗ.
ಸಿಕ್ಕಂಗೆ ತಿರುಗ್ಯಾವ ಸಿಟಿ ಊರಾಗ, ಪ್ಯಾಂಟ ಹಾಕಿ
ತಲೆಯಂಗ ಹೋಗಿ
ಸಿಕ್ಕಂಗೆ ತಿರುಗ್ಯಾವ ಸಿಟಿ ಊರಾಗ,
ಪ್ಯಾಂಟ ಹಾಕಿ ತಲೆಯಂಗ ಹೋಗಿ ಸಿಟ್ಟಾಗ.
ಈಗಿನವರ ಪದ್ಧತಿ ಹೇಳಲಿ ಹ್ಯಾಂಗ, ಪ್ರಾಯದ ಹುಡುಗರಿಗೆ ಮಾಡ್ಯಾರ ಪ್ಯಾಂಗ. ಏಯ್ ಸುಮ್ ಸಣ್ಣ ಟೇಜ್ ಹೊಡೆದಾರ ಅವರು, ಸಣ್ಣದಿದ್ರು ಗಚ್ಚದ. ನಿಮ್ಗೆ ಯಾಕೆ ಇಟ್ಟು ಹುರುಪಾಗ್ಯದ? ಹಾಲ್ ಹತ್ತಿದೆ ಅಂತ ಹೇಳಿ ನನ್ನ ಮಕ್ಳಿಗೆ ಬೆನ್ನ ಹತ್ತಿ ನೀವು ಪೆಂಗ ಆಗಿರಿ ಅಂತ ಹೇಳಿ ಖುಷಿ ಆಗ್ಯದ ನಿಮಗ. ಅಕ್ಕ ಖರೆ ಖರೇನೆ ನಾನು ಜೀವನದಾಗ ನಡೆದುದೇ ಹಾಡ್ಲಕತ್ತಾಳ ಅಂತ ಹೇಳಿ ತಿಳ್ಕೊಂಡಿರಿ, ಅದಕ್ಕೆ ಇಟ್ಟು ಹುರುಪಾಗ್ಯದಿಲ್ಲ. ಕೇಳು
ಅಗಳೇ ಬರಾಕರ್ ನೋಡ್ಯಾರಿ ಅವರು.
ಅಳಿಯ ಮನಿ ತಳಿಯ
ಇಲ್ಲ, ಅಗಳೇ ಬರಾಕರ್ ನೋಡ್ಯಾರಿ ಮೊಬೈಲ್ದಾಗ.
ನೋಡ್ಯಾರ, ಆ ಮೊಬೈಲ್ದಾಗ ನೋಡಿ ಬಂದಾನ ಖರೆ ಅದು.
ಹಾ, ಅದಕ್ಕೆ ಹಂಗ ಮಾಡತ್ತಾರ ಅವ್ರು. ಹೌದು.
ಈಗಿನವರ ಪದ್ಧತಿ ಹೇಳಲಿ ಹ್ಯಾಂಗ, ಪ್ರಾಯದ ಹುಡುಗರಿಗೆ ಮಾಡ್ಯಾರ ಪ್ಯಾಂಗ. ಏ ಸಿಕ್ಕಂಗೆ ತಿರುಗ್ಯಾವ ಸಿಟಿ ಹೊರಗ, ಪ್ಯಾಟ ಹಾಕಿ ಪ್ಯಾಲಿ ಹಂಗ ಹೋಗಿ ಸೀಟ್ಯಾಗ. ಸಿಕ್ಕಂಗೆ ತಿರುಗ್ಯಾವ ಸಿಟಿ ಹೊರಗ, ಪ್ಯಾಟ ಹಾಕಿ ಪ್ಯಾಲಿ ಹಂಗ ಹೋಗಿ ಸೀಟ್ಯಾಗ. ದಯವಿಟ್ಟು ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದೆಗೆ ಕೈ ಮುಗಿದು ಕೇಳ್ಕೋದೇನಪ್ಪ ಅಂತಂದ್ರ,
ಏನ್ರಿ ಒಂದೇ ಒಂದು ಮಾತ?
ಈಗ ನಡೆದುದು ಕವಿಗಳು ವರ್ಣ ಮಾಡಿ ಬರ್ದಾರ.
ಹೌದ್
ಎಲ್ಲ ಹೆಣ್ಮಕ್ಳು ಹಂಗೆ ಇರಂಗಿಲ್ಲ, ಯಾರು ಮನಸ್ಸಿಗೆ ಹಚ್ಕೋಬಾರ್ದು. ಕೆಲವೊಬ್ರು ಎಲ್ಲರ ನೂರಕ್ಕೊಬ್ರು ಇದ್ದಿರ್ತಾರ.
ಹೌದ್.
ಈಗೆಲ್ಲ ನೋಡ್ಲತ್ತಿದೇವ್ ನಾವು ಮೊಬೈಲ್ ಒಳಗ,
ಏ ಹಂಗ್ರಿವ?
ಮನಿ ಬಿಟ್ಟು ಬಿಟ್ಟು ಮಕ್ಕಳಿಗೆ ಬಿಟ್ಟು ಬಿಟ್ಟು ಬೇರೆ ಕಡೆ ಹೋಗಿ ಬೇರೆದವ್ರ ಕಾಲ ಗಂಡಗಳಿಗೆ ಜೀವ ಹೊಡ್ಯಾದ ನಡ್ದಾದ, ಗಂಡಗಳಿಗೆ ಕುತ್ತಿಗೆ ಹಿಚ್ಕದ್ ನಡ್ದಾದ, ನೀರಾಗ ನುಂಗಸೋದ್ ನಡ್ದಾದ.
ಹೌದ್. ಹಾ, ನೀರಾಗ ಮುಣಗಸೋದು
ಇದು ಎಲ್ಲ ನೋಡಿ ವರ್ಣ ಮಾಡಿ ಕವಿಗಳ ಹಾಡ ಮಾಡ್ಯಾರ.
ಹೆಂಗ ಮಾಡ್ಯಾರವ?
ಹೆಂಗ ತಿರುಗುತ್ತ ಬರುತ್ತಾರ ಒಳಗಿಂದ ಹೊರಗ, ಚಟದ ಬೆನ್ನ ಹತ್ತಿ ಚೆಲ್ಯಾರ ಚರಗ.
ಹೇಳ್ರಿವ.
ತಿರುಗುತ್ತ ಬರುತ್ತಾರ ಒಳಗಿಂದ ಹೊರಗ, ಚಟದ ಬೆನ್ನ ಹತ್ತಿ ಚೆಲ್ಯಾರ ಏ ಡೈವರ್ಸ ಕೊಟ್ಟಾರ ತಮ್ಮ ಗಂಡಗ, ಮನಿ ಡೈವರ್ಸ ಕೊಟ್ಟಾರ ತಮ್ಮ ಗಂಡಗ, ಮನಿ ಹಾಳ ಮಾಡ್ಯಾವ ಮಿಕ್ಕಿ ಮೇಡಗ. ಹೊರಗ
ಜಗದ ಬೆನ್ನ ಹತ್ತಿ ಚೆಲ್ಲಾರ ಚರಗ.
ಏನ್ ಮಾಡ್ಯಾರ?
ಏನ್ ಮಾಡಿರಪ್ಪ?
ಡೈವರ್ಸ ಕೊಟ್ಟಾರ ತಮ್ಮ ಗಂಡಗ, ಮನಿ ಹಾಳ ಮಾಡ್ಯಾವ ಮಿಕ್ಕಿ ಮೇಂಡಾಗ. ಡೈವರ್ಸ ಕೊಟ್ಟಾರ ತಮ್ಮ ಗಂಡಗ, ಮನಿ ಹಾಳ ಮಾಡ್ಯಾವ ಮಿಕ್ಕಿ ಮೇಂಡಾಗ. ಹೇಳ್ತೇನ್ರಿ ನಿಮಗ. ನಾಡಗೌಡ, ಜನ ಹೆಂಗದ?
ಯಾಕ್ರಿವ? ಹೆಂಗದವ?
ಜನ ನೀರಿನ ಮ್ಯಾಗಿನ ಗುಳ್ಳಿ ಆಗ್ಯದ.
ಹೌದು.
ಯಾವಾಗ ನಮ್ಮ ಕೈ ಸಿಗ್ತದೋ, ಯಾವಾಗ ಒಡದ್ ಹೋಗ್ತದೋ, ಯಾರ ಮೇಲೂ ಯಾರ್ದು ವಿಶ್ವಾಸ ಇರ್ಲಾರ್ದಂಗ ಆಗ್ಯದ.
ಹೌದು.
ಹೆಂಗ ನಡ್ದದ?
ಹೆಂಗ್ ಬಾಳ್ ಚಂದ ನಡ್ದದೇವ.
ಬಲಗೈ ವಿಶ್ವಾಸ ಎಡಗೈಗಿಲ್ಲ, ಎಡಗೈ ವಿಶ್ವಾಸ ಬಲಗೈಗಿಲ್ಲ.
ಅದಕ್ಕೆ ಹೇಳ್ತಾರ.
ಎರಡು ಕೈ ನಮ್ಮನೆ ಯಾವ ಖರೆ.
ಅಟ್ಟೆಲ್ಲ ಹೇಳತ್ರಿ ಮಗ ಮ್ಯಾಗ ನಿಂತ ಹೌದ್ ಹೌದತ್ತ ನೋಡು.
ಯಾಕೆ ಹೌದಂದನ್ ಹೇಳು.
ಅಗಳ ಸಂಜೆಳ ನೀವು ಮನಿಗೆ ಒಯ್ದಿರಲ್ಲ, ಮಾರಿ ನೋಡಿ ಬಂದಾನ ಇಟ್ಟು ನಡ್ಸ್ಯಾನ ನೋಡಿ ಕೆಂದುಳಿ.
ಅದಕ್ಕಲ್ಲವ ಅವನಿಗೆ ಹೆಂಗ್ ಖುಷಿ ಆಗ್ಯದಂದ್ರ, ಇವತ್ತ ನಮ್ಮ ಅಕ್ಕ ನಮ್ಮ ಪರವಾಗಿ ಹಾಲಕತ್ತಾಳಲ್ಲ ಅಂತ ಹೇಳಿ ಅವನಿಗೆ ಖುಷಿಯಾಗಿ ಅಟ್ ಕುಣಿದಾಳತನ.
ಹೆಂಗವ? ಹೌದ್.
ನಾ ಯಾವಾಗಿದ್ರು ನಿಮ್ಮ ಪರವಾಗಿ, ಹಳೆಗಳ ಪರವಾಗಿ.
ಹೌದ್.
ಹಳೆ ಅಂದ್ರ ಮನಿ ದೇವ್ರಿದ್ದಂಗ, ಹೆಣ್ಣು ಕೊಟ್ರ
ಹಾ, ಹೌದ್. ಕಣ್ ಕೊಟ್ಟ ದೇವ್ರಿದ್ದಂಗತ್ತ.
ನಾ ನಿನಗೆ ದೇವ್ರಿದ್ದಂಗ, ಹಳೆಯ ನೀ ನನ್ನ ಮನೆಗೆ ಬಂದೆ ಅಂದ್ರ ನೀ ನನ್ನ ಪಾಲಿಗೆ ದೇವ್ರಿದ್ದಂಗ.
ಹೌದ್. ಹೆಂಗವ? ಹೌದ್.
ಈಗ ಹಿಂಗ ನಡೆದದ ನಾಡಗೌಡ.
ಹೆಂಗವ?
ಈಗ ಈ ಕಲಿಯುಗದಾಗಿ ಏನೇನ್ ನಡೆದದ ನೋಡು, ಅದನ್ನೇ ವರ್ಣ ಮಾಡಿ ಕವಿಗಳು ಬರ್ದಾರ. ಯಾರು ದೈವ ತಪ್ಪು ತಿಳ್ಕೊಬಾರ್ದು.
ಹೌದು.
ಹೆಂಗ ಕೇಳು.
ಹೇಳ್ರಿವಾ.
ಇಂಡಿಯಾ ತಾಲೂಕ ಕೊಳಗಿ ಊರ ಅಂಶಿತ ನೆನದಾನ ಬಂದು ಬಯಲಾಗ.
ಇಂಡಿಯಾ ತಾಲೂಕ ಕೊಳಗಿ ಒಳಗ ಹಂಸಿದ್ದ ಜ್ಞಾನದಾನ.
ಬಂದು ಬಳಗ.
ಏ ಗುರ್ಲಿಂಗ ಮಾಸ್ತರ ಹೇಳಿ ಸಂಕ್ಷಿಪ್ತದಾಗ.
ಮದೆಯದ್ದು ತಿರುಗಾಡಿ ಬಂದರದಾಗ.
ಗುರ್ಲಿಂಗ ಹೇಳಿ ಸಂಕ್ಷಿಪ್ತದಾಗ.
ಏ ಮದೆಯದ್ದು ತಿರುಗಾಡಿ ಬಂದರದಾಗ.
ತಾಲೂಕ ಕೊಳಗಿ ಒಳಗ ಹಂಸಿದ್ದ ಜ್ಞಾನದಾನ ಬಂದು ಬೈಲಾಗ. ಏ ಗುರ್ಲಿಂಗ ಮಾಸ್ತರ ಹೇಳಿ ಸಂಕ್ಷಿಪ್ತದಾಗ, ಮದ ಎದ್ದು ತಿರುಗಬೇಡ್ರಿ ಭಂಡಾರದಾಗ. ಸಂಕನಾಳ ಗುರ್ಲಿಂಗ ಹೇಳಿ ಸಂಕ್ಷಿಪ್ತದಾಗ, ಮದ ಎದ್ದು ತಿರುಗಬೇಡ್ರಿ ಭಂಡಾರದಾಗ.